ಈ ಸಲುವಾಗಿ ಎಷ್ಟೊಂದು ಮಾಡಿದ್ರೆ ಕೂಡ ಸರ್ಕಾರ ಯಾರಿಗೂ ಇರಲಿ ಈ ಜನರ ಕೆಲಸ ಈ ಪ್ರಪಕ್ಷ ಕೆಲಸ ಇಲ್ಲ ಈ ಅವರಾದ ಮಹಾಜನತಾ ಕೆಲಸ ಬಹಳ ಇಂಪಾರ್ಟೆಂಟ್ ಕೆಲಸ ಆದ್ರೆ ಕೂಡ ಕಾಂಗ್ರೆಸ್ ಸರ್ಕಾರ ಎರಡಾರು ವರ್ಷದಲ್ಲಿ ಡ್ಯಾಕಿ ಮಾಡ್ತಾ ಹಾಗಾದ್ರೆ ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇದಾರೆ ನಮ್ಗೆಲ್ಲ ಸರಿ ಇದೆ ಎಲ್ಲ ಐದು ಚಾಲು ಮಾಡಿದ್ರಿ ಎಲ್ಲ ಯೋಜನೆ ಬಂದ್ ಆಗ್ತಾ ಇದೆ ಜನರಿಗೆ ಗುಡಿಯಾದ ನೀರು ಇಲ್ಲ ನಾನು ಎರಡು ಲೀಟರ್ ಕೊಡ್ತೀನಿ ಮಂತ್ರಿಗೆ ಭೇಟಿ ಹಾಕಿದೀನಿ ಆಮೇಲೆ ಈ ಟೋಟಲ್ ಕೋಟಿ ಲಕ್ಷ ಇದೆ ಅಗ್ರಿಮೆಂಟ್ ಹದಿನೈದು

ಡಿಮಾಂಡ್ ಆಮೇಲೆ ಜೀರೋ ಫೈವ್ ಒನ್ ಸೆವೆನ್ ಟಿ ಎಂ ಸಿ ಆಮೇಲೆ ನಾವು ಟೆಂಡರ್ ಹೇಳಿದ್ರಿ ಎರಡು ವರ್ಷ ಕೆಲಸ ಮಾಡಿದಾಗ ಅವಧಿ ಬೇಕು ಒಂದ್ ವರ್ಷ ಪೂರ್ಣ ಆಗಿದೆ ಈ ಒಂದ್ ವರ್ಷದಲ್ಲಿ ಏನು ಮಾಡ್ತೀರಿ ರಾತ್ರಿ ಕೆಲಸ ಮಾಡ್ತೀರಿ ಕಳಪೆ ಕೆಲಸ ಮಾಡ್ತೀರಿ ಯಾಕಂದ್ರೆ ನಾನು ಯಾವ ಬಿಡಲ್ಲ ತಾವು ನೋಡ್ರಿ ನಮ್ಮ ಜನತಾ ಪರವಾಗಿ ಸರ್ಕಾರಕ್ಕೆ ಪದೇ ಪದೇ ಮನವಿ ಮಾಡ್ತಾ ಇದ್ದೀನಿ ನಮ್ಮ ಎಲ್ಲ ಸ್ಕೀಮು ಕೇಳ್ ತುಂಬೋ ಸ್ಕೀಮ್ ಬಿ ನಮ್ಮ ಟೈಮ್ ನಲ್ಲಿ ಕೋಟಿ ಮಂಜೂರು ಮಾಡಿದೆ ಐನೂರು ಕೋಟಿ ವೆಚ್ಚದಲ್ಲಿ ರಿಲೀಸ್ ಆಗಿದೆ ಟೆಂಡರ್ ಕೂಡ ಆಗಿದೆ ಈ ಸರ್ಕಾರ ಕ್ಯಾನ್ಸಲ್ ಮಾಡ್ಯಾರ ವಾಪೀಸ್ ಮಾಡ್ತೀನಿ ಯಾಕೆ ಮಾಡ್ತಾ ಅರ್ಥ ಇಲ್ಲ ಅವರ ಅದನ್ನು ಮಾಜನ್ತಾ ಅವ್ರು ಏನ್ ಮಾಡ್ಯಾರ ಹೇಳಕ್ ಹೇಳೋಕಾಗ್ತಾ ಇಲ್ಲ ಅದಕ್ಕಾಗಿ ಈ ತೀರ ಐದು ವರ್ಷ ಮೆಂಟನೆಸ್ ಇರುತ್ತೆ ಆಮೇಲೆ ಯಾವ ತರ ಕೆಲಸ ತಾವು ಮಾಡ್ತಾ ಇದ್ದೀರಿ ನಮ್ಮ ಒಂದೇ ಡಾಳ್ ನೋವಾಗಿದೆ ನಮ್ಮ ಇವತ್ತು ಬೆಸ್ಕಿ ಬಂದಿದೆ ಏನಿಂದ ಅವರ ನಮಗೆ ನೀರೇ ಇಲ್ಲ ಬಟ್ಟೆ ನೀರಿಲ್ಲ ಹೀಗಿದ್ರೆ ತಾವು ಸರಿಯಾಗಿ ಟೈಮ್ ಆದ್ರೆ ಈ ಎರಡು ವರ್ಷದ ನೀರು ಸಿಗೋಗಿತ್ತು ಅಂಬರೇಶ್ವರ್ ಯಾತ್ರ ಇದೆ ನಮ್ಮ ಬಹಳ ದೊಡ್ಡ ಹತ್ರ ಇರುತ್ತೆ ಇಲ್ಲಿ ಕರ್ನಾಟಕ ತೆಲಂಗಾಣ ಮಹಾರಾಷ್ಟ್ರ ಎಲ್ಲ ಜಿಲ್ಲೋ ಭಕ್ತರು ಬರ್ತಾರೆ ಅವ್ರಿಗೆ ಗುಣ ನೀರಿಲ್ಲ ಕಾರಣ ಸರ್ಕಾರ ಆ ಕಡೆಯಿಂದ ಲೇಟ್ ಆಗಿದೆ ಅದಕ್ಕಾಗಿ ನಾವು ಆಮೇಲೆ ಯಾವ ತರ ತಾವು ಚೀಪ್ ಇಂಜಿನಿಯರು ಎಚ್ ಇಂಜಿನಿಯರು ಮೀಟಿಂಗ್ ಹೇಳಿದ್ರಿ ನಾನು ಕರೆಸಿ ಈ ತನಕ ಒಂದು ಬಿ ಮೀಟಿಂಗ್ ಆಗಿಲ್ಲ